ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಬಸಳೆ ಸೊಪ್ಪಿನ ಹುಳಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ.
1/4 ಕಪ್ಪಷ್ಟು ಬೇಳೆ ಬೇಯೋಕ್ಕಿಟ್ಟುಕೊತಾ ಇದ್ದೀನಿ. ಬಾಣಲೆಗೆ ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ ಸಾಕು. ಹುಳಿಗೆ ಬೇಕಾದ ಮಸಾಲೆ ಹುರ್ಕೊಳ್ಳೋಣ. 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನು ಜೀರಿಗೆ, ಮೆಂತೆ ಒಂದು 1/4 ಸ್ಪೂನಷ್ಟು, 2 ಒಣಮೆಣಸು, ಒಂದು ಸಣ್ಣ ತುಂಡು ಹಿಂಗೆ ಹಾಕ್ಕೋತಾ ಇದ್ದೇನೆ. ಗಟ್ಟಿ ಹಿಂಗಾದರೆ ಒಳ್ಳೆಯದು, ಇಲ್ಲಾಂದರೆ ಪುಡಿ ಹಿಂಗು ಕೂಡ ಹಾಕ್ಕೋಬೋದು ನೀವು. ಒಂದು 2 ಹಿಡಿಯಷ್ಟು ತೆಂಗಿನ ಚೂರುಗಳನ್ನು ಹಾಕ್ಕೋತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ಆರಿದೆ, ರುಬ್ಕೊಳ್ಳೋಣ. ಮಸಾಲೆ ರುಬ್ಕೊಂಡಿದ್ದೀನಿ ನಾನು. ನೋಡಿ, ಸ್ವಲ್ಪ ಬಸಳೆ ಎಲೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಇದು ನನ್ನ ಪಾಟಲ್ಲೇ ಬಿಟ್ಟಿದ್ದು. ನಮಗೆ ಒಂದು ದಿವಸದ ಹುಳಿಗೆ ಇಷ್ಟು ಎಲೆಗಳು ಸಾಕು. ಅದನ್ನ ಒಂದು 2-3 ಸಲ ತೊಳ್ಕೊಂಡ್ಬಿಟ್ಟು ನೀರು ಬಸಿದು ಇಟ್ಕೊಳ್ಳೋಣ. ಎಲೆಗಳನ್ನು ತೊಳೆದು ಇಟ್ಕೊಂಡಿದ್ದೀನಿ ನಾನು. ಈಗ ಸಣ್ಣದಾಗಿ ಹಚ್ಕೊಳ್ಳೋಣ. ನೋಡಿ, ಹಚ್ಕೊಂಡಾಗಿದೆ. ನಾನು ಹುಳಿಗೆ ಬೇಕಾದಷ್ಟು ಸಣ್ಣಗೆ ಎಲೆಗಳನ್ನು ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕಡ್ಡಿ ದಂಡು ಸಮೇತ ಹಚ್ಕೊಂಡಿದ್ದೀನಿ ನಾನು. ಒಂದು 2.5 ಕಪ್ಪಷ್ಟು ನೀರನ್ನು ಕುದಿಯಕ್ಕಿಟ್ಕೊಳ್ಳಿ.
ನೀರು ಕುದೀತಾ ಇದೆ. ಹಚ್ಚಿಟ್ಕೊಂಡಿದ್ದ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತಾ ಇದ್ದೇನೆ. ಸೊಪ್ಪು ಬೆಂದಿದೆ ನೋಡಿ.
ಹುಣಸೆ ಹುಳಿ, ಬೆಲ್ಲ, ಉಪ್ಪು ಎಲ್ಲ ಹಾಕ್ಕೊಳ್ಳೋಣ ಇದಕ್ಕೆ. ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ, ಈಗ ಅದನ್ನ ಹುಳಿಗೆ ಹಾಕ್ಕೊಳ್ಳೋಣ.
ಒಂದು ಅರ್ಧ ಸ್ಪೂನ್ ಕಲ್ಲುಪ್ಪು ಹಾಕ್ಕೋತಾ ಇದ್ದೇನೆ. ಈಗ ಒಂದು ತುಂಡು ಬೆಲ್ಲ ಹಾಕ್ಕೋತಾ ಇದ್ದೇನೆ. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೋತಾ ಇದ್ದೀನಿ ನಾನು.
ನಾವು ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ಕೊಳ್ಳೋಣ. ಈಗ ಅರ್ದಿಟ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ. ನೋಡಿ, ಹುಳಿ ಕುದ್ದು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಬೇಕಾದಷ್ಟು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ, 2 ಒಣಮೆಣಸಿನ ತುಂಡುಗಳು, ಸ್ವಲ್ಪ ಇಂಗು. ಒಗ್ಗರಣೆ ರೆಡಿಯಾಗಿದೆ. ಈಗ ಹುಳಿಗೆ ಹಾಕ್ಕೊಳ್ಳೋಣ. ಹುಳಿಗೆ ಒಗ್ಗರಣೆ ಹಾಕುತ್ತಾ ಇದ್ದೀನಿ. ನೋಡಿ, ಬಸಳೆ ಸೊಪ್ಪಿನ ಹುಳಿ ತಯಾರಾಗಿದೆ. ಬಿಸಿ ಬಿಸಿಯಾಗಿ ಅನ್ನದೊಟ್ಟಿಗೆ ತಿನ್ನಲಿಕ್ಕೆ ಭಾಳ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.